ಇದರ ಮುಂದಿನ ಹಂತ ಕಿಶೋರಾವಸ್ಥೆ. ಇದು ಬಹಳ ಮಗುವಿನ ಬೆಳವಣಿಗೆಯಲ್ಲಿ ಬಹಳ ಮುಖ್ಯವಾದಂಥ ಹಂತ. ಅವನು ಪ್ರೌಢನಾಗುವುದಕ್ಕೆ, ಅವನು ಪ್ರಬುದ್ಧನಾಗುವುದಕ್ಕೆ, ಅವನು ನಿಜವಾದ ಸರಿಯಾದ ಸಮರ್ಥ ಪ್ರಜೆಯಾಗುವುದಕ್ಕೆ ಈ ಕಿಶೋರಾವಸ್ಥೆಯಲ್ಲಿ ಆಗುವಂತಹ ಬೆಳವಣಿಗೆ ಬಹಳ ಮುಖ್ಯ. ಇಲ್ಲಿ ಓವರ್ ಥಿಂಕಿಂಗ್ ಯಾವ ರೀತಿ ಕೆಲಸ ಮಾಡುತ್ತೆ ನೋಡೋಣ. ಮೊದಲನೇದು ಐಡೆಂಟಿಟಿ ಕ್ರೈಸಿಸ್, ಅವನ ಸ್ವಕಲ್ಪನೆಯ ಪ್ರಜ್ಞೆ ಅದು ವಿಕಾಸವಾಗುವಂಥ ಸಮಯ ಅದು. ಅಲ್ಲಿ ಏನಾದರೂ ಏಟ್ ಬಿತ್ತು, ಆ ಮಗುವಿನ ಆತ್ಮವಿಶ್ವಾಸ ಇಡೀ ಜೀವನ ಪೂರ್ತಿ ಹೋಯ್ತು. ಅದರಿಂದ ಓವರ್ ಥಿಂಕಿಂಗು ಅವನ ಮೇಲೆ ಪರಿಣಾಮ ಬೀರ್ತಾ ಇದೆಯಾ, ಅವಳ ಮೇಲೆ ಪರಿಣಾಮ ಬೀರ್ತಾ ಇದೆಯಾ ನೋಡ್ಕೋಬೇಕು. ಯಾಕೆಂದರೆ it will have it will create this identity crisis. ಎರಡನೇದು ಪಿಯರ್ ಪ್ರೆಷರ್. ಓವರ್ ಥಿಂಕಿಂಗ್ ಎಲ್ಲಿ ಶುರು ಆಗುತ್ತೆ? ಪಿಯರ್ ಪ್ರೆಷರ್ ಅಂದರೆ ತನ್ನ ಸಮಾನ ವಯಸ್ಕರ, ಸಹ ವಯಸ್ಕರ ಒತ್ತಡಗಳು. ಅವರೇನೋ ಬಟ್ಟೆ ತಗೊಂಡ್ರು, ಇವರೇನೋ ಫೋನ್ ತೊಗೊಂಡ್ರು, ಅವರೇನೋ ಪುಸ್ತಕ ತೊಗೊಂಡ್ರು, ಇವರು ಈ ಬಗೆಯ ಪೆನ್ ತೊಗೊಂಡ್ರು, ಏನೋ ಒಂದು ಆ ಒಂದು ಪಿಯರ್ ಪ್ರೆಷರ್ ಅಂತ ಹೇಳ್ತೀವಿ. ಬರೀ ವಸ್ತುಗಳಿಗೆ ಸಂಬಂಧಪಟ್ಟಿದ್ದಲ್ಲ, ಬೇರೆ ಥರನೂ ಇರುತ್ತೆ. ಅದು ಓವರ್ ಥಿಂಕಿಂಗ್ಗೆ ಕಾರಣ ಆಗುತ್ತೆ. ಆಮೇಲೆ ಅಕಾಡೆಮಿಕ್ ಆ್ಯಂಡ್ ಕರಿಯರ್ ಡಿಸಿಷನ್. ನನ್ನ ಇತ್ತೀಚಿನ ಒಂದು ವಿಡಿಯೋದಲ್ಲಿ ತಾವು ಗಮನಿಸಬಹುದು. ಅಕಾಡೆಮಿಕ್ ಆ್ಯಂಡ್ ಕರಿಯರ್ ಡಿಸಿಷನ್ ಅಂದರೆ ಈ ಒಂದು ವಯಸ್ಸಿನಲ್ಲಿ ಹದಿಮೂರರಿಂದ ಇಪ್ಪತ್ತೊಂದರಲ್ಲಿ ಅವರು ಮುಖ್ಯವಾದ ಕೆಲವು ನಿರ್ಧಾರಗಳನ್ನು ತಗೊಳ್ತಾರೆ. ಒಂದು, ಅವರು ಹೈಸ್ಕೂಲ್ನಿಂದ ಪಿ ಯು ಸಿಗೆ ಬರ್ತಾರೆ, ಇನ್ನೊಂದು ಪಿ ಯು ಸಿಯಿಂದ ಪದವಿಗೆ ಬರ್ತಾರೆ. ಇಲ್ಲಿ ಅವರ ಕರಿಯರ್ ಆಯ್ಕೆ ಮಾಡ್ಕೊಳ್ತಾರೆ. ಅವರು ಅವರ ಓದಿನ ಬಗ್ಗೆ, ಅವರ ಉದ್ಯೋಗ ಕ್ಷೇತ್ರದ ಬಗ್ಗೆ ಅವರು ಆಯ್ಕೆಯನ್ನು ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಅಲ್ಲಿ ಸರಿಯಾದ ಒತ್ತಾಸೆ ದೊರೀದೇ ಇದ್ದರೆ ಓವರ್ ಥಿಂಕಿಂಗ್ ಶುರು ಆಗುತ್ತೆ. ಕಿಶೋರಾವಸ್ಥೆಯಲ್ಲಿ ನಾವು ಈ ಲಕ್ಷಣಗಳನ್ನು ನೋಡ್ತಾ ಬಂದ್ವಿ: Identity crisis, peer pressure, academic and career decisions, relationship relationship stress. ಈ ರಿಲೇಷನ್ಶಿಪ್ ಸ್ಟ್ರೆಸ್ ಅನ್ನೋದು ಈ ಹಾರ್ಮೋನುಗಳ ಕಾರಣದಿಂದನೂ ಕುಣಿತ ನಡೀತಾ ಇರುತ್ತಲ್ಲ ದೇಹದಲ್ಲಿ, ಅದು ಎತ್ತೆತ್ತಗೋ ಎಳೆಯುತ್ತೆ, ಎತ್ತೆತ್ತಲೋ ಸೆಳೆತ, ಹುಚ್ಚುಕೋಡಿ ಮನಸ್ಸು. ಇದು ಹದಿನಾರರ ವಯಸ್ಸು. ಸೊ ಈ ಏಜಲ್ಲಿ ಏನಾಗಿರುತ್ತೆ, they would have got a sort of attraction towards the opposite sex, heterogeneous sexual ಇದು ಡಿಸೈರ್ಸು ಅಟ್ರಾಕ್ಷನ್ಸು ಶುರು ಆಗಿರುತ್ತೆ. ಅಂದರೆ ಇನ್ನೊಂದು ಲಿಂಗ, ಭಿನ್ನ ಲಿಂಗದ ಬಗೆಗೆ ಆಕರ್ಷಣೆ, ಕುತೂಹಲ ಇವೆಲ್ಲ ಶುರು ಆಗಿರುತ್ತೆ. ಇದು ತಪ್ಪಲ್ಲ, ಇದು ಸಹಜ ಇದು. ಆದರೆ ಇಲ್ಲಿ ಗಮನಿಸಬೇಕಾದ್ದು, ನಾನು ಮೊದಲನೇ ಅಂಶ ಹೇಳಿದ್ದು ಐಡೆಂಟಿಟಿ ಕ್ರೈಸಿಸ್, ನಾಲ್ಕನೇದು ಹೇಳ್ತಾ ಇರೋದು ರಿಲೇಷನ್ಶಿಪ್ ಸ್ಟ್ರೆಸ್. ಈಗ ಒಂದು ಏನೂ ಇಲ್ಲ ಅಲ್ಲಿ, ಲವ್ ಅಫೈರು ಇಲ್ಲ, ಎಂಥದ್ದು ಇರಲ್ಲ. ಆದರೆ ಒಂದು ಹುಡುಗಿ ಸಡನ್ನಾಗಿ ಮಾತಾಡೋದು ಬಿಟ್ಲು, ಅಥವಾ ಒಬ್ಬ ಹುಡುಗ ಇನ್ನೊಂದು ಹುಡುಗಿ ಜೊತೆ ಯಾವುದೋ ಕಾರಣಕ್ಕೆ ಸಡನ್ನಾಗಿ ಮಾತಾಡೋದು ಬಿಟ್ಟ ಅಂದರೆ that would be a matter of stress. That should be a that would be a reason for overthinking. ಅಥವಾ ಮಾತಾಡಿಸ್ಬಿಟ್ರೂ ಸ್ಟ್ರೆಸ್ ಆಗುತ್ತೆ. ಇವೆಲ್ಲ ವಿಚಿತ್ರವಾದಂತಹ ಅಥವಾ ಸಹಜವಾದಂತಹ ಇಲ್ಲೆಲ್ಲ ಸ್ವಲ್ಪ ಅವ್ರಿಗೆ ನಾವು ಅವ್ರಿಗೆ ಅದನ್ನು ಅವ್ರಿಗೆ ಅದು ಅರ್ಥ ಆಗುತ್ತೆ, ಬಟ್ it takes time. ತಾಳ್ಮೆ ಇರಬೇಕು ನಮಗೂ, ಅಂದರೆ ಶಿಕ್ಷಕರಿಗೂ ಪೋಷಕರಿಗೂ ಮಕ್ಕಳಿಗೂ ಇದೊಂದು ಸವಾಲಿನ ಸಮಯ. ಸೊ ಹೀಗಾಗಿ ಈ ಹದಿಮೂರರಿಂದ ಇಪ್ಪತ್ತೊಂದು ಓವರ್ ಥಿಂಕಿಂಗ್ ಇದೆಯಲ್ಲ, ಅದನ್ನು ನಾವು ಸೂಕ್ಷ್ಮವಾಗಿ ಗಮನಿಸ್ಕೊಂಡು ಎಲ್ಲಿ ಬೇಕೋ ಅಲ್ಲಿ ಎಷ್ಟು ಬೇಕೋ ಅಷ್ಟು ನಾವು ಇನ್ವಾಲ್ವ್ ಆಗಬೇಕಾಗುತ್ತೆ. ಇಲ್ಲದೆ ಹೋದರೆ ಅವ್ರ ಪಾಡಿಗೆ ಅವ್ರನ್ನ ಬಿಡಬೇಕು, ಸಹಜವಾಗಿ ಬೆಳಿಬೇಕು ಮಕ್ಕಳು. ಇದಾದಮೇಲೆ ಅವರು ಆ ವಯಸ್ಸಿನಲ್ಲಿ ಓವರ್ ಥಿಂಕಿಂಗ್ ಎಲ್ಲಿ ನಡೆಯುತ್ತೆ ಅಂತ ಹೇಳ್ತೀನಿ. ಇವೆಲ್ಲ ಒಂದಕ್ಕೊಂದು ಇಂಟರ್ ಕನೆಕ್ಟೆಡ್ಡು. ಐಡೆಂಟಿಟಿ ಕ್ರೈಸಿಸ್ ಆಯಿತು, ಅದಕ್ಕೆ ಕನೆಕ್ಟೆಡ್ಡು ರಿಲೇಷನ್ಶಿಪ್ ಸ್ಟ್ರೆಸ್ ಆಯಿತು, ಇದಕ್ಕೆ ಕನೆಕ್ಟೆಡ್ ಇನ್ನೊಂದಿದೆ body image issue. Body image issue ನಾನು ಎಂತೆಂಥ ವಿದ್ಯಾರ್ಥಿಗಳಿಗೆ ಅಂದರೆ ನಾನು ಹೇಳ್ತಾ ಇದ್ದೀನಿ ಎಲ್ಲ ಉದಾಹರಣೆಗಳೆಲ್ಲ ತುಂಬ ಹಳೆ ಎಕ್ಸಾಂಪಲು, ಹೊಸದು ನಾನು ಯಾವುದೂ ಇಲ್ಲಿ ಸಾರ್ವಜನ ಸಾರ್ವಜನಿಕವಾಗಿ ಹೇಳಲ್ಲ. ಒಬ್ಬ ವಿದ್ಯಾರ್ಥಿಗೆ ಒಂದು ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಗಡ್ಡ ಮೀಸೆ ಬಂದಿದೆ, ಆದರೆ ತನಗೆ ಬಂದಿಲ್ಲ. ನೋಡಿ, ಬಾಡಿ ಇಮೇಜ್ ಇಶ್ಯೂ ಅಂತೀವಲ್ಲ ಇದು. ಆಮೇಲೆ ತನ್ನ ತರಗತಿಯೆಲ್ಲ ವಿದ್ಯಾರ್ಥಿನಿಯರು ಅವರು ವಯಸ್ಸಿಗೆ ತಕ್ಕ ಹಾಗೆ ಬೆಳೆದಿದ್ದಾರೆ, ಅವ್ರಿಗೆ ಪೀರಿಯಡ್ಸ್ ಸೈಕಲ್ಸ್ ಶುರು ಆಗಿದೆ, ಆದರೆ ತನಗಾಗಿಲ್ಲ. ಈ ಥರ ಕೇಸ್ಗಳನ್ನು ಕೂಡ ನಾವು ಹ್ಯಾಂಡಲ್ ಮಾಡಬೇಕಾಗತ್ತೆ. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಇವೆಲ್ಲವೂ ಓವರ್ ಥಿಂಕಿಂಗ್ಗೆ ಕಾರಣ ಆಗುತ್ತೆ. ಮಗುವನ್ನು ಅರ್ಥ ಮಾಡ್ಕೊಳ್ಬೇಕು. ಅದು ಆರು ವರ್ಷದ ಮಗು ಇರ್ಬೋದು, ಇಪ್ಪತ್ತೊಂದು ವರ್ಷದ ಮಗು ಇರ್ಬೋದು. ತಾಳ್ಮೆಯಿಂದ ಅವರ ಓವರ್ ಥಿಂಕಿಂಗ್ ಯಾಕೆ ಆಗ್ತಾಯಿದೆ ಅವರಲ್ಲಿ ಅಂತ ಕಂಡುಕೊಳ್ಳೋದು ನಮಗೆ ನಿಮಗೆ ಬಹಳ ನಮ್ಮ ಜವಾಬ್ದಾರಿ, ಅದು ಬಹಳ ಮುಖ್ಯವಾದಂಥ ಜವಾಬ್ದಾರಿ. ಇದು ಹದಿಮೂರರಿಂದ ಇಪ್ಪತ್ತೊಂದರದ್ದು ಇಷ್ಟ ಆಯಿತು. ಇದರಲ್ಲಿ ನಾನು ಹೇಳಿದ್ದು ಮೂರು ಬಹಳ ವೆರಿ ವೆರಿ ಪವರ್ಫುಲಿ ಕನೆಕ್ಟೆಡ್. ಒಂದು ಐಡೆಂಟಿಟಿ ಕ್ರೈಸಿಸ್, ಇನ್ನೊಂದು ರಿಲೇಷನ್ಶಿಪ್ ಸ್ಟ್ರೆಸ್, ಆಮೇಲೆ ಇನ್ನೊಂದು ಬಾಡಿ ಇಮೇಜ್ ಇಶ್ಯೂ. ಒಂದು ಮೊಡವೆ ಬಂತು, ಓ ಆ ಮಗುವಿನ ತೊಂದರೆ ಅದರ ಅದು ಮನಸ್ಸಿನಲ್ಲಿ ಏನು ನಡೀತಾ ಇರುತ್ತೆ ಅಂತ ನೋಡ್ಬೇಕು ನೀವು. ಅದು ಸಹಜ. ಅದು ಒಂದು ಮೊಡವೆ ಬರುತ್ತೆ, ಒಂದು ಸಣ್ಣ ಗುಳ್ಳೆ ಆಗಿಬಿಟ್ರೆ ಮುಖದ ಮೇಲೆ ಅವ್ರಿಗೆ ಇಡೀ ಫೋಕಸ್ ಅದ್ರ ಮೇಲೆ ಇರುತ್ತೆ. ಇವೆಲ್ಲ ಒಂಥರ ನಮ್ಗೆ ಇವಾಗ ಅವರು ನೋಡಿ ನಗುವಂಥ ಪೇರೆಂಟ್ಸು ಇರ್ತಾರೆ, ಫ್ರೆಂಡ್ಸು ಇರ್ತಾರೆ. ಆ ಸ್ಟ್ರೆಸ್ ಏನು ಅಂತ ಪಾಪ ಆ ಮಗು ಗೊತ್ತಿರುತ್ತೆ. ಓವರ್ ಥಿಂಕಿಂಗು, ಅಯ್ಯೋ ನನ್ನ ಮೊಡವೆ ಆಯಿತು, ಇದನ್ನು ನಾನು ಹೇಗೆ ಪರಿಹರಿಸ್ಕೊಳ್ಳೋದು, ಯಾವ ಡಾಕ್ಟ್ರ್ ಹತ್ರ, ಎಷ್ಟು ಅದು ಆತಂಕಕ್ಕೆ ಒಳಗಾಗುತ್ತೆ. ಆಮೇಲೆ ಇತ್ತೀಚಿನ ಕಾಯಿಲೆ ಏನು ಅಂದರೆ, ಸಿಮ್ ಅವರ ಬಳಸುವಂಥ ಫೋನ್ ಅದು ರೀಚಾರ್ಜ್ ಮಾಡಿರಲ್ಲ. ಅದಕ್ಕೆ ರೀಚಾರ್ಜ್ಗೆ ಹಣ ಇಲ್ಲ ಅನ್ನೋದು ಓವರ್ ಥಿಂಕಿಂಗ್ ಕಾರಣ ಆಗುತ್ತೆ. ಹಂಗಂತೇಳಿ ಸಿಕ್ಕಾಪಟ್ಟೆ ರೀಚಾರ್ಜ್ ಮಾಡಿಸಿ ಮೊಬೈಲ್ ನೋಡಬೇಕು ಅಂತಲ್ಲ, ನಮಗದು ಸಣ್ಣ ಸಮಸ್ಯೆ ಇರ್ಬೋದು, ಬಟ್ ಅವರಿಗೆ ಒಂದು ಮೆಸೇಜು ಮಿಸ್ ಆಗಬಾರ್ದು, ಒಂದು ವಾಟ್ಸಪ್ಪಲ್ಲಿ ತನ್ನ ಸ್ನೇಹಿತರ ತಂಡ ಗ್ರೂಪಿಂದ ಬಂದಂತಹ ಯಾವುದೂ ಮಿಸ್ ಆಗಬಾರ್ದು. ಇವೆಲ್ಲ ಆತಂಕಗಳು, ಓವರ್ ಥಿಂಕಿಂಗ್ ಇರುತ್ತೆ. ಹಂಗ ಹಾಗಂತ ಹೇಳಿ ನಾವು ಅವ್ರಿಗೆ ಎಲ್ಲದಕ್ಕೂ ತುಂಬ ಚಾರ್ಜ್ ಮಾಡಿ ಫೋನ್ ಯಾವಾಗಲೂ ಕೊಟ್ಟು ಅದು ಬೇರೆ ವಿಷಯ. ಒಟ್ಟಿನಲ್ಲಿ ನಾನು ಹೇಳಿದ್ದು ಇವೆಲ್ಲ ಓವರ್ ಥಿಂಕಿಂಗ್ಗೆ ಕಾರಣವಾಗಬಲ್ಲವು ಅಂತ. ಇಪ್ಪತ್ತೊಂದು ಕಳೀತಾ ಏನೋ ಪಾರಾದ್ವಿ ಅಂದ್ಕೊಳ್ತೀವ, ಇಲ್ಲ. ಇಪ್ಪತ್ತೆರಡರಿಂದ ಮೂವತ್ತೈದರವರೆಗೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಯಾವ ರೀತಿ ಓವರ್ ಥಿಂಕಿಂಗ್ ಆಟ ಆಡುತ್ತೆ ಅಂದರೆ, ಮೊದಲನೇದು ಕರಿಯರ್ ಅನ್ಸರ್ಟೆನಿಟಿ. ಅವನು ಉದ್ಯೋಗವನ್ನು ಶುರು ಮಾಡಿರ್ತಾನೆ, ಅಥವಾ ಉದ್ಯೋಗವನ್ನು ಶುರು ಮಾಡಿದ ಕೆಲವು ವರ್ಷದಲ್ಲಿ ತಾನೇ ಒಂದು ಕುಟುಂಬವನ್ನು ಆರಂಭ ಮಾಡಿರ್ತಾನೆ, ಮದುವೆ ಆಗಿರ್ತಾನೋ, ಮಕ್ಕಳಾಗಿರುತ್ತವೋ, ಮಗು ಆಗಿರುತ್ತೋ. ಕರಿಯರ್ ಅನ್ಸರ್ಟೆನಿಟಿ, ಅವನಿಗೆ ತನ್ನ ಉದ್ಯೋಗದ ಬಗ್ಗೆ ಆತಂಕ ಇರುತ್ತೆ. ಎರಡನೇದು ಫಿನಾನ್ಷಿಯಲ್ ಸ್ಟ್ರೆಸ್, ಅವನಿಗೆ ಆರ್ಥಿಕವಾದ ಒತ್ತಡ ಆರಂಭ ಆಗಿರುತ್ತೆ, ಅದು ಓವರ್ ಥಿಂಕಿಂಗಿಗೆ ಕಾರಣ ಆಗುತ್ತೆ. ಬಾಡಿಗೆ ಮನೆಯಲ್ಲಿದ್ದೀನಿ, ಸ್ವಂತ ಮನೆ ಮಾಡಬೇಕು, ಕಾರ್ ತಗೊಳ್ಬೇಕು, ಇನ್ನೊಂದು ಮಾಡಬೇಕು, ಮತ್ತೊಂದು ಫಿನಾನ್ಷಿಯಲ್ ಸ್ಟ್ರೆಸ್, ಇದು ಓವರ್ ಥಿಂಕಿಂಗಿಗೆ ಕಾರಣ ಆಗುತ್ತೆ. ಮೂರನೇದು ವರ್ಕ್ ಲೈಫ್ ಬ್ಯಾಲೆನ್ಸ್. ಉದ್ಯೋಗ ಕ್ಷೇತ್ರಕ್ಕೂ ಗಮನ ಕೊಡಬೇಕು, ಈ ಕಡೆ ಮನೆ ಕಡೆಗೂ ಕುಟುಂಬಕ್ಕೂ ಗಮನ ಕೊಡಬೇಕು. ಈ ವರ್ಕ್ ಲೈಫ್ ಬ್ಯಾಲೆನ್ಸು ಓವರ್ ಥಿಂಕಿಂಗಿಗೆ ಕಾರಣ ಆಗುತ್ತೆ. ಅದಾದಮೇಲೆ ರಿಲೇಷನ್ಶಿಪ್ ಆ್ಯಂಗ್ಸೈಟಿ. ನೋಡಿ, ಇದು ಅಲ್ಲಿಂದ ಕಂಟಿನ್ಯೂ ಆಗುತ್ತೆ. ರಿಲೇಷನ್ಸ್ ರಿಲೇಷನ್ಶಿಪ್ ಸ್ಟ್ರೆಸ್ ಇತ್ತು ಯಾವಾಗ? ಅವನು ಕಿಶೋರ ವಯಸ್ಕನಾಗಿದ್ದಾಗ ಮದುವೆ ಮಾಡಿಕೊಂಡ. ಈಗ ಅವನಿಗೆ ರಿಲೇಷನ್ಶಿಪ್ ಸ್ಟ್ರೆಸ್ ಶುರು ಆಯಿತು. ಒಂದು ಜೀವನವನ್ನು ನಡೆಸಬೇಕಾದ್ರೆ ಸಂಗಾತಿಯ ಜೊತೆಯಲ್ಲಿ ಸಂವಹನ, ಸಹಬಾಳ್ವೆ, ಸಂಬಂಧ ಇವುಗಳ ಸ್ಥಾಪನೆ ಕೂಡ ಒತ್ತಡಗಳಿಗೆ, ಓವರ್ ಥಿಂಕಿಂಗಿಗೆ ಕಾರಣವಾಗುತ್ತೆ. ಆಮೇಲೆ ಪರ್ಸನಲ್ ಡೆವಲಪ್ಮೆಂಟ್, ಅವನ ಕನಸುಗಳಿವೆ, ಇವೆಲ್ಲವನ್ನು ಮೀರಿದಂತಹ ಅವನ ಕನಸುಗಳಿವೆ.
ಅದು ಕೂಡ ಸ್ಟ್ರೆಸ್ ಕ್ರಿಯೇಟ್ ಮಾಡುತ್ತೆ. ನಾನು ಇದನ್ನು ಸಾಧಿಸಬೇಕು, ಹಾಗಾಗಬೇಕು, ಹೀಗಾಗಬೇಕು ಅನ್ನೋದು. ಈಗ ಅವನು ಪ್ರೌಢಾವಸ್ಥೆಗೆ ಕಾಲಿಡ್ತಾ ಇದ್ದಾನೆ. ಯುವಕನಾಗಿದ್ದವನು ಪ್ರೌಢನಾಗುವಾಗ ಅವನ ಪರ್ಸನಲ್ ಡೆವಲಪ್ಮೆಂಟ್ ಬಗ್ಗೆ ಅವನಿಗೆ ಆತಂಕಗಳಿರುತ್ತೆ, ಒತ್ತಡಗಳಿರುತ್ತೆ. ಈ ರೀತಿಯಲ್ಲಿ ಈ ಒಂದು twenty two to thirty five, ಇಪ್ಪತ್ತೆರಡರಿಂದ ಮೂವತ್ತೈದರ ವಯೋಮಾನದಲ್ಲಿ ಓವರ್ ಥಿಂಕಿಂಗ್ ಈ ಒಂದು ಪರಿಣಾಮವನ್ನು ಅವನ ಮೇಲೆ ಬೀರುತ್ತೆ. ಇದಾದಮೇಲೆ ಮುಂದಿನ ಹಂತಕ್ಕೆ ಹೋಗ್ತೇವೆ ಬದುಕಿನಲ್ಲಿ. ಮೂವತ್ತೈದರಿಂದ ಅರವತ್ತು, ಇದೊಂಥರ ಮಾಗುವ ಪಕ್ವವಾಗುವ ಕಾಲ. ನೆಮ್ಮದಿಯಾಗಿರ್ಬೇಕು ತಾನೆ? ಇಲ್ಲ, ಅಲ್ಲೂ ಓವರ್ ಥಿಂಕಿಂಗ್ ಇರುತ್ತೆ.